ಎಲ್ರಿಗೂ ನಮಸ್ಕಾರ. ಈ ವರ್ಷದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರ ಆಯ್ಕೆಯ ಪಟ್ಟಿಯಲ್ಲಿ ಪ್ರೊಫೆಸರ್ ರಾಜೇಂದ್ರ ಚೆನ್ನಿ, ರಹಮತ್ ತರೀಕೆರೆ ಮತ್ತು ನಟ ಪ್ರಕಾಶ್ ರಾಜ್ ಇರುವುದು ನನಗೆ ಅತ್ಯಂತ ಮುಖ್ಯ ಅಂತ ಅನ್ಸುತ್ತೆ. ರಾಜೇಂದ್ರ ಚೆನ್ನಿ ಅವರು ಕನ್ನಡದ ಸಾಹಿತ್ಯ ಸಾಂಸ್ಕೃತಿಕ ವಲಯದಲ್ಲಿ ತಮ್ಮದೇ ಆದ ಹೆಗ್ಗುರುತನ್ನ ಮೂಡಿಸಿದ್ದಾರೆ. ವಿಶ್ವದ ಶ್ರೇಷ್ಠ ಬರಹಗಾರರನ್ನು, ಕನ್ನಡದ ಸಾಹಿತ್ಯ ಜಗತ್ತನ್ನು ಅವರ ವಿಮರ್ಶೆ ಅತ್ಯಂತ ಆಪ್ತವಾಗಿ ಕಾಣಿಸಿದೆ. ಸಾಹಿತ್ಯ ಸಂಸ್ಕೃತಿಯ ಹಿಂದಿನ ಹೆಜ್ಜೆಗಳನ್ನ ಅವರು ಹೇಗೆ ದಾಖಲಿಸ್ತಾರೆ ಅಂತಂದ್ರೆ, ಓದಿದ ತಕ್ಷಣ ನಾನು ಹೆಮ್ಮೆಯ ಭಾವುಕ ವರ್ತುಲಕ್ಕೆ ಸಿಲುಕಬಾರದು ಎಂಬ ಎಚ್ಚರ ದಾಟಿಕೊಳ್ಳುತ್ತೆ. ಆ ಕ್ಷಣಕ್ಕೆ ಬರಹಗಾರರು ಮತ್ತು ಅವರ ಸಾಹಿತ್ಯದ ಆಯಾಮಗಳನ್ನ ಅಲ್ಲಿ ಉಲ್ಲೇಖಿಸಿದರೂ ಕೂಡ ವರ್ತಮಾನದ ರಾಜಕಾರಣ, ಸಾಮಾಜಿಕ ವಿದ್ಯಮಾನ, ಧರ್ಮ, ನಂಬಿಕೆ ಸೇರಿದಂತೆ ಸದ್ಯಕ್ಕೆ ನಾನು ಯಾವ ಬಗೆಯ ಬೌದ್ಧಿಕ ವಿವೇಚನೆ ನನ್ನದಾಗಿಸಿಕೊಳ್ಳಬೇಕು ಎಂಬ ಎಕ್ಸಾಕ್ಟ್ ಆಲೋಚನೆಯನ್ನ ಅವರ ವಿಮರ್ಶೆ ಹೊಳಸುತ್ತೆ. ಅವರ ವಿಮರ್ಶೆಯ ವ್ಯಂಗ್ಯದ ಮೊನಚು ಅತ್ಯಂತ ಸೌಮ್ಯಯುತವಾದ ಪರಿಭಾಷೆಯಲ್ಲಿ ಇರುತ್ತದೆ. ನಮ್ಮ ಕಣ್ಣಿಗೆ ಕಾಣುವ ಆಕರ್ಷಣೆಯ ಆವರಣದೊಳಗಿನ ವಿಕಾರಗಳನ್ನ ಅವರಷ್ಟು ಪ್ರಬುದ್ಧವಾಗಿ ಕಾಣಿಸಿದ ವಿಮರ್ಶಕ ಮತ್ತೊಬ್ಬರಿಲ್ಲ ಅಂತ ಅನ್ಸುತ್ತೆ ನನಗೆ. ಆಕರ್ಷಣೆ ಯಾವ ರೂಪದಲ್ಲಾದರೂ ಇರಬಹುದು. ರಾಜಕಾರಣಿ, ಜನಪ್ರಿಯ ನಟ, ಸಾಹಿತಿ, ಜನಪ್ರಿಯ ನಿರೂಪಣಾ ಸಾಹಿತಿಯೊಬ್ಬನ ಜನಪ್ರಿಯ ನಿರೂಪಣೆಯ ಧಾಟಿ, ಜನರಿಗೆ ಇಷ್ಟವಾಗುವ ರೀತಿಯಲ್ಲಿ ಬರೆದು ಜನಪ್ರಿಯಗೊಳ್ಳುವ ಹಂಬಲದ ಜೊತೆಗಿರುವಂತ ಜನಪ್ರಿಯ ವ್ಯಕ್ತಿತ್ವಗಳು, ಹೀಗೆ ಇವರೆಲ್ಲರನ್ನು ಅತ್ಯಂತ ಸೌಮ್ಯಯುತವಾದ ಪರಿಭಾಷೆಯಲ್ಲಿ ವಿಮರ್ಶೆಗೆ ಒಳಪಡಿಸುವಂತ ಭಿನ್ನವಾಗಿರುವಂತ ಕ್ರಮಗಳನ್ನ ಅವರು ರಾಜೇಂದ್ರ ಚೆನ್ನಿ ಅವರು ದಾಟಿಸಿದ್ದಾರೆ. ಆಕರ್ಷಣೆ ಯಾವ ರೂಪದಲ್ಲಾದರೂ ಇರಬಹುದು. ಜನಪ್ರಿಯ ವಲಯದಲ್ಲಿ ಕಾಣಿಸಿಕೊಳ್ಳುವ ವ್ಯಕ್ತಿತ್ವಗಳಾಗಿರಬಹುದು, ಜನಪ್ರಿಯ ವಲಯದಲ್ಲಿ ಇದ್ದುಕೊಂಡು ತಮ್ಮ ಸಾಹಿತ್ಯವನ್ನ ದಾಟಿಸಿ ಮತ್ತು ಜನಪ್ರಿಯ ಆಗ್ತಾ ಇರುವಂತ ವ್ಯಕ್ತಿತ್ವಗಳಾಗಿರಬಹುದು. ಅವರೆಲ್ಲರನ್ನ ಎದುರುಗೊಳ್ಳುವ ಬಗೆ ಹೇಗೆ, ಅವರನ್ನು ನಾವು ಹೇಗೆ ಪರಿಭಾವಿಸಿಕೊಳ್ಳಬೇಕು, ಅವರನ್ನು ಹೇಗೆ ನೋಡಬೇಕು, ಅದು ಒಬ್ಬ ರಾಜಕಾರಣಿ ಆಗಿರಬಹುದು, ವಿರೋಧ ಪಕ್ಷದ ನಾಯಕ ಆಗಿರಬಹುದು, ಅಥವಾ ಒಬ್ಬ ಸಾಹಿತಿಯ ಪಠ್ಯ ಆಗಿರಬಹುದು, ಅಥವಾ ಪಠ್ಯದ ಆಚೆಗೆ ಒಬ್ಬ ಸಾಹಿತಿ ನಿಂತು ಮಾತನಾಡುವಂತಹ ರೀತಿ ಆಗಿರಬಹುದು. ಅವೆಲ್ಲವುಗಳನ್ನ ನಾವು ಹೇಗೆ ನೋಡಬೇಕು ಅನ್ನುವ ಕ್ರಮವನ್ನ ರಾಜೇಂದ್ರ ಚೆನ್ನಿಯವರು ಅತ್ಯಂತ ತಣ್ಣಗೆ, ಅತ್ಯಂತ ಸೌಮ್ಯಯುತವಾದ ಭಾಷೆಯಲ್ಲಿ ದಾಟಿಸ್ತಾರೆ. ಹಿಂದೆ you are Ananthamurthy ಅಂತ ಬರಹಗಾರರು ಕನ್ನಡದ ವಿಮರ್ಶೆಯನ್ನ ವಿವೇಚನಾತ್ಮಕವಾಗಿ ಪ್ರಬುದ್ಧಗೊಳಿಸಿದ್ದಾರೆ. ಅದರ ಮುಂದುವರಿದ ಭಾಗವಾಗಿ ನೋಡೋದಾದ್ರೆ ರಾಜೇಂದ್ರ ಚೆನ್ನಿ ಅವರ ವಿಮರ್ಶೆ ನಮಗೆ ರಾಜೇಂದ್ರ ಚೆನ್ನಿಯವರ ವಿಮರ್ಶೆ ಇತಿಹಾಸವನ್ನ ಹೇಗೆ ನೋಡಬೇಕು ಅಂತ ಕಲಿಸಿಕೊಡುತ್ತದೆ. ಕೇವಲ ನಾನು ಹೆಮ್ಮೆಯ ಭ್ರಾಮಕ ಜಗತ್ತಿನಲ್ಲಿ ಇರ್ಬೇಕಾ, ಅಥವಾ ಅದರಿಂದ ಹೊರಗೆ ಬಂದು ವರ್ತಮಾನವನ್ನ ಚಿಕಿತ್ಸಕ ನೆಲೆಗಟ್ಟಿನಲ್ಲಿ ನೋಡ್ಬೇಕಾ, ಹಾಗೆ ನೋಡಿ ನಾನು ಭವಿಷ್ಯವನ್ನ ನನ್ನ ಸಮುದಾಯದ, ನನ್ನ ಜನದ ಸಮುದಾಯದ, ನನ್ನ ದೇಶದ, ನನ್ನ ಪ್ರಾದೇಶಿಕ ಅಸ್ಮಿತೆಯ ರಚನಾತ್ಮಕ ಭವಿಷ್ಯವನ್ನ ಕಟ್ಟಿಕೊಳ್ಳಬೇಕಾ ಅನ್ನುವ ನೆಲೆಗಟ್ಟಿನಲ್ಲಿ ಅವರ ವಿಮರ್ಶಾ ಬರಹಗಳು ಮುಖ್ಯ ಅಂತ ಅನಿಸ್ತವೆ. ಒಂದು ಸ್ಯಾಂಪಲ್ ನಾವು ಚರ್ಚೆ ಮಾಡೋದಾದ್ರೆ ಅವರ ಮಹತ್ವದ ಕೃತಿ ಸಾಂಸ್ಕೃತಿಕ ರಾಜಕೀಯ ಇಂದಿನ ಇತಿಹಾಸ ಅಂತ. ಈ ಕೃತಿ ತುಂಬಾ ಮಹತ್ವದ ಸಂವಾದವನ್ನ ಮುಂದಿಡ್ತದೆ. ಅದರ ಒಂದು ಅಧ್ಯಾಯದ ಆರಂಭಿಕ ಪ್ಯಾರಾಗ್ರಾಫ್ ಅನ್ನು ನಾನು ಓದ್ತೀನಿ, ಅವಾಗ ನಮಗೆ ರಾಜೇಂದ್ರ ಚೆನ್ನಿಯವರ ಪ್ರಾಮುಖ್ಯತೆ ಗೊತ್ತಾಗತ್ತೆ. ನಮ್ಮ ಕಾಲಕ್ಕೆ ಬೇಕಿದೆ ಕುವೆಂಪು ಸಂಹಿತೆ ಅಂತ ಅವರು ಈ ಅಧ್ಯಾಯದಲ್ಲಿ ಹೇಳ್ತಾರೆ. ಆ ಶೀರ್ಷಿಕೆ ಕೂಡ ಹಾಗೆ ಮಾಡಿದ್ದಾರೆ. ಎಲ್ಲಾ ತಲೆಮಾರುಗಳು ನಮ್ಮ ತಳಮಳಗಳು ಹಾಗೂ ತುರ್ತಿನ ಅನುಗುಣವಾಗಿ ತಮ್ಮ ಕುವೆಂಪುವನ್ನು ಆವಿಷ್ಕಾರ ಮಾಡಿಕೊಳ್ಳುತ್ತಲೇ ಬಂದಿರುವುದರಿಂದ ಅವರು ಎಲ್ಲರಿಗೂ ಸಮಕಾಲೀನರಾಗಿದ್ದಾರೆ. ನಮ್ಮ ಕಾಲದ ತೀವ್ರವಾದ ಬಿಕ್ಕಟ್ಟೆಂದರೆ ಕುವೆಂಪು ಅವರ ಸ್ವಂತದ ನುಡಿಗಟ್ಟಿನಲ್ಲಿ ಹೇಳುವುದಾದರೆ ಮತಿಯ ಬದಲಾಗಿ ಮತವನ್ನು ಅತಾರ್ಕಿಕವಾಗಿ, ಆಕ್ರಮಣಕಾರಿಯಾಗಿ ಹಾಗೂ ಹಿಂಸಾತ್ಮಕವಾಗಿ ಬೆನ್ನು ಹತ್ತಿರುವುದು. 100 ಮತಗಳ ನೂಕಾಚೆ ದೂರ ಎಂದಾಗ ಕುವೆಂಪು ಮತವೆಂದರೆ ಕೇವಲ ಧರ್ಮವೆಂದು ವ್ಯಾಖ್ಯಾನಿಸಲಿಲ್ಲ. ಯಾವುದರ ಬಗ್ಗೆ ಕುರುಡು ನಂಬಿಕೆಯನ್ನ ಬೆಳೆಸಿಕೊಳ್ಳುತ್ತೇವೆಯೋ, ನಮ್ಮ ವಿವೇಕವನ್ನ ಬದಿಗಿಟ್ಟು ತೀವ್ರ ಭಾವುಕತೆಯ ಭ್ರಮೆಯಲ್ಲಿ ಒಪ್ಪಿಕೊಳ್ಳುತ್ತೇವೆಯೋ ಅದನ್ನೇ ಅವರು ಮತವೆಂದು ಕರೆದಿದ್ದರು. ವಿಜ್ಞಾನ ದೀವಿಗೆ ಎಂದು ಅವರು ಕರೆದದ್ದು ಪೊಳ್ಳು ಘೋಷಣೆಯಾಗಿರಲಿಲ್ಲ. ವಿಜ್ಞಾನ ದೀವಿಗೆ ಎಂದರೆ ರೀಸನ್ ಮತ್ತು ರ್ಯಾಷನಾಲಿಟಿ ಆಗಿತ್ತು. ಅವರ ಮಾತಿನಲ್ಲಿ ಮತಿಯಾಗಿತ್ತು. ಅವರ ಮಹಾನ್ ಕಾದಂಬರಿಗಳು ಮನುಷ್ಯನ ಮತಿಯ ಗಡಿಗಳನ್ನು ಮೀರಿ ಹೋಗುವ ಅನುಭವಗಳ ಹುಡುಕಾಟವನ್ನೇ ವಸ್ತುವನ್ನಾಗಿಸಿಕೊಂಡಿವೆ. ಉದ್ದಕ್ಕೂ ನಮ್ಮ ತರ್ಕ ಹಾಗೂ ತಿಳುವಳಿಕೆಗಳನ್ನು ಪ್ರಶ್ನಿಸುತ್ತಾ ಹೋಗುತ್ತವೆ. ಅವರು ಆಯ್ಕೆ ಮಾಡಿಕೊಂಡ ಅದ್ವೈತ ತಾತ್ವಿಕತೆಯು ಕೂಡ ಮೀರುವಿಕೆಯ ಬಗ್ಗೆಯೇ ಇದೆ ಎಂದು ಅವರು ವಿನೂತನವಾಗಿರುವಂತ ವಿಮರ್ಶಾ ವಿಶ್ಲೇಷಣಾ ಕ್ರಮವನ್ನ ಅವರು ರೂಪಿಸಿಕೊಳ್ತಾರೆ. ಹಾಗಾಗಿ ನನಗೆ ಈ ಕೃತಿ ನಮ್ಮ ಕಾಲವನ್ನ ಪುನರ್ನವೀಕರಿಸಿಕೊಳ್ಳಬೇಕಾಗಿರುವಂತ ಅನಿವಾರ್ಯತೆಯನ್ನ ಮನಗಾಣಿಸ್ತದೆ ಅಂತ ನಾನು ಹೇಳ್ಬೋದು. ಇನ್ನೊಬ್ಬ ಮಹತ್ವದ ಚಿಂತಕ, ವಿಮರ್ಶಕ ರಹಮತ್ ತರೀಕೆರೆ ಅವರಿಗೂ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ಅವರ ವಿಮರ್ಶೆಗೂ ಕೂಡ ಸೌಮ್ಯವಾದಿ ಪರಿಭಾಷೆಯ ಆಯಾಮ ಇರುವುದನ್ನ ನಾವು ಗುರುತಿಸಬಹುದು. ಅವರ ವಿಮರ್ಶೆಯ ಒಂದು ವಿಶೇಷತೆ ಏನು ಅಂತಂದ್ರೆ, ಒಂದು ವ್ಯಕ್ತಿತ್ವ ಕಲಾತ್ಮಕತೆಯನ್ನು ರೂಪಿಸಿಕೊಳ್ಳುವ ಸಂದರ್ಭದಲ್ಲಿ ಯಾವ ಬಗೆಯ ನಿಲುವುಗಳನ್ನ ಹೊಂದಬೇಕು ಅನ್ನುವ ಸ್ಪಷ್ಟತೆ ಇರದೇ ಇದ್ದರೆ ಆತನ ಅಭಿವ್ಯಕ್ತಿಯ ಕ್ರಮಗಳು ಸಮಸ್ಯಾತ್ಮಕ ಆಗುತ್ತವೆ ಎನ್ನುವ ನೆಲೆಗಟ್ಟಿನಲ್ಲಿ ಅವರು ಸಂಸ್ಕೃತಿ ಕುರಿತ ಮತ್ತು ಸಂಸ್ಕೃತಿ ಸಾಹಿತ್ಯದ ಕುರಿತ ಚಿಂತನೆಗಳನ್ನ ಅವರು ಪ್ರಸ್ತಾಪಿಸಿದ್ದಾರೆ. ಅಂದ್ರೆ ಒಂದು ಸಾಹಿತ್ಯದ ಪಠ್ಯದ ಆಚೆಗೆ ಒಬ್ಬ ಸಾಹಿತಿ ಹೇಗೆ ಯೋಚನೆ ಮಾಡ್ತಾನೆ, ಅವನ ಯೋಚನೆಯ ಧಾಟಿಗೆ ಅನುಗುಣವಾಗಿಯೇ ಅವನ ಸೃಜನಶೀಲ ಅಭಿವ್ಯಕ್ತಿ ರೂಪುಗೊಳ್ಳುತ್ತದೆ, ಅದಕ್ಕನುಗುಣವಾಗಿಯೇ ಒಂದು ಪ್ರಖರ ವೈಚಾರಿಕತೆ ರೂಪುಗೊಳ್ಳುತ್ತದೆ. ಈ ನೆಲೆಗಳಲ್ಲಿ kannada ಸಾಹಿತ್ಯವನ್ನ, kannada ಸಂಸ್ಕೃತಿಯನ್ನ ಬಹಳ ಭಿನ್ನವಾಗಿ ರಹಮತ್ ತರೀಕೆರೆ ಅವರು ವಿಶ್ಲೇಷಣೆಗೊಳಪಡಿಸಿದ್ದಾರೆ. ಈಗ ನಾವು ವಿಮರ್ಶೆಯ ಪರಿಭಾಷೆಯನ್ನ ಸೌಮ್ಯವಾದಿ ನೆಲೆಗಟ್ಟಿನಲ್ಲಿ ಇರಬೇಕು ಅಂತ ನಾವು ಯಾಕೆ ಎಕ್ಸ್ಪೆಕ್ಟ್ ಮಾಡಬೇಕು ಅಂತಂದ್ರೆ, ಒಬ್ಬ ವ್ಯಕ್ತಿ ಅಥವಾ ವ್ಯಕ್ತಿಯ ಕಲೆ ಅಥವಾ ಆ ಕಲಾತ್ಮಕ ಅಭಿವ್ಯಕ್ತಿಯ ಕುರಿತಾದ ಪ್ರತಿಕ್ರಿಯೆಗಳು ಒಂದು ಆಕ್ರಾಮಕ ರೀತಿಯಲ್ಲಿ ಇವತ್ತು ರೂಪುಗೊಂಡಿದವಾದ್ರಿಂದ ನಮ್ಮ ವಿಮರ್ಶೆ ಸೌಮ್ಯವಾದಿ ಪರಿಧಿಯ ವ್ಯಾಪ್ತಿಯಲ್ಲಿನೇ ಇರಬೇಕು ಅನ್ನುವಂಥ ಒಂದು ಸ್ವಯಂ ಸಂವಿಧಾನವನ್ನ ರೂಪುಗೊಳಿಸುವ ನಿಟ್ಟಿನಲ್ಲಿ ರಹಮತ್ ತರೀಕೆರೆ ತುಂಬಾ ಮಹತ್ವದ ಮಾದರಿಯನ್ನ ಕ್ರಿಯೇಟ್ ಮಾಡಿದ್ದಾರೆ ಅಂತ ಅನಿಸುತ್ತೆ ನನಗೆ. ನನಗೆ ಒಂದು ನೆನಪನ್ನು ನಾನು ಹಂಚಿಕೊಳ್ಬೇಕಾದ್ರೆ, ಸರ್ವಾಧಿಕಾರಿ ಧೋರಣೆಯ ಜೊತೆಗೆ ಗುರುತಿಸಿಕೊಂಡಂತ ಪ್ರಭುತ್ವವನ್ನ ಪ್ರತಿನಿಧಿಸುವವರ ಪರವಾಗಿ ಒಬ್ಬರು ಮಹತ್ವದ ಕಲಾವಿದರು ನಿಂತಾಗ ರಹಮತ್ ತರೀಕೆರೆ ಎಷ್ಟು ತಾಯ್ತನದೊಂದಿಗೆ ಒಂದು ಮಾತನ್ನ ಹೇಳಿದ್ರಂದ್ರೆ, ಅದು ಮಾತು ಕೂಡ ಹೌದು, ನಾವು ಯೋಚಿಸುವ ಧಾಟಿ ಯಾವುದಾಗಿರಬೇಕು ಅನ್ನುವ ಮಾರ್ಗದರ್ಶಿ ಸೂತ್ರವೂ ಹೌದು ಅಂತ ಅನ್ಸುತ್ತೆ. ಅವ್ರೇನ್ ಹೇಳಿದ್ರಂದ್ರೆ, ಇಷ್ಟು ಮಹತ್ವದ ಕಲಾತ್ಮಕ ಕಾಣಿಕೆಗಳನ್ನ ಕೊಟ್ಟಂತ ಈ ಕಲಾವಿದರು ಯಾವತ್ತಾದ್ರೂ ಒಂದು ದಿವಸ ತಾವು ಈಗ ಸರ್ವಾಧಿಕಾರಿ ಧೋರಣೆಯವರ ಜೊತೆಗೆ ನಾನು ಗುರುತಿಸ್ಕೊಂಡಿದ್ದೀನಿ, ಇದು ತಪ್ಪು ಅಂತ ಯಾವತ್ತಾದ್ರೂ ಒಂದ್ ದಿವಸ ಅವ್ರಿಗೆ ಅನ್ಸ್ಬಹುದಲ್ವಾ ಅನ್ನುವಂಥ ಒಂದು ಇಂಟರ್ಪ್ರಿಟೇಷನ್ ಅನ್ನ ಅವ್ರು ಕೊಟ್ಟಿದ್ದರು. ನಾನು ಯಾಕೆ ಈ ಮಾತನ್ನ ಹೇಳಿದೆ ಅಂತಂದ್ರೆ, ಐಡಿಯಾಲಜಿಯ ಕಾರಣಕ್ಕಾಗಿ ಅಥವಾ ಘಟನೆಯನ್ನ ಖಂಡಿಸುವ ಭರಾಟೆಯ ಕಾರಣಕ್ಕಾಗಿ ಅಥವಾ ಒಬ್ಬರನ್ನ ವಿರೋಧಿಸುವ ಕಾರಣಕ್ಕಾಗಿ ದ್ವೇಷದ ಮನಸ್ಥಿತಿಯೇ ತುಂಬಿಕೊಂಡಿರುವಾಗ ಈ ಬಗೆಯ ತಾಯ್ತನದ ಇಂಟರ್ಪ್ರಿಟೇಷನ್ ನನ್ಗೆ ತುಂಬಾ ಮುಖ್ಯ ಅಂತ ಅನ್ಸುತ್ತೆ. ಹಾಗಾಗಿ ನನಗೆ ಅವರ ಕತ್ತಿಯಂಚಿನ ದಾರಿ ಕೃತಿಯಾಗಿರಬಹುದು, ಅದು ಆ ಕೃತಿಯು ಸೇರಿದಂತೆ ಅವರ ವಿಮರ್ಶಾ ಕೃತಿಗಳು ತುಂಬಾ ಮಹತ್ವದ ಸಂವಾದವನ್ನ ಹುಟ್ಟು ಹಾಕಿದಾವೆ. ಅಷ್ಟೇ ಅಲ್ಲ, ನನಗೆ ರಹಮತ್ ತರೀಕೆರೆ ಸಾಹಿತ್ಯದ ವಿಮರ್ಶೆಯ ಮಾದರಿಗಳು ಹೇಗಿರಬೇಕು ಅನ್ನೋದನ್ನ ಕಾಣಿಸುವ ಮಾದರಿಗಳನ್ನಷ್ಟೇ ಸೃಷ್ಟಿಸ್ಲಿಲ್ಲ, ಅದ್ರ ಜೊತೆಗೇನೆ ನಮ್ಮ ಕಾಲದ ಆದ್ಯತೆಗಳು ಹೇಗಿರ್ಬೇಕು, ಅಥವಾ ಯಾರೋ ಒಬ್ರು ಜನಪ್ರಿಯ ವ್ಯಕ್ತಿ ಮಾತನಾಡಿದಾಗ ಅವ್ರನ್ನ ನಾನು ಹೆಂಗ್ ನೋಡ್ಬೇಕು, ಅಥವಾ ಒಬ್ಬ ನಾಯಕನನ್ನ ನಾವು ಹೇಗೆ ನೋಡ್ಬೇಕು, ನಮ್ಮದೇ ಒಂದು ಸಾಂಸ್ಕೃತಿಕ ಪರಂಪರೆಯನ್ನು ಹೇಗೆ ನೋಡ್ಬೇಕು ಅನ್ನುವ ಚಿಂತನೆಯನ್ನ ಅವರು ತಮ್ಮದೇ ಆದ ರೀತಿಯಲ್ಲಿ ದಾಟಿಸಿದ್ದಾರೆ. ಬಹಳ ಮುಖ್ಯವಾಗಿ ಹೇಳೋದಾದ್ರೆ ಅವರು ಬರೆದ ಸಾಂಸ್ಕೃತಿಕ ಅಧ್ಯಯನ ಕೃತಿ ಕೂಡ ನನಗೆ ಮಹತ್ವದ್ದು ಅಂತ ಅನ್ಸುತ್ತೆ. ಯಾಕೆಂದ್ರೆ ಸಂಸ್ಕೃತಿಯನ್ನ ಅಷ್ಟು ಸೂಕ್ಷ್ಮವಾಗಿ ನಮ್ಮದೇ ಕನ್ನಡದ ವೈಚಾರಿಕ ಪರಿಪ್ರೇಕ್ಷ್ಯದಲ್ಲಿ ಇಟ್ಟು ಅವರು kannada ಸಂಸ್ಕೃತಿಯೂ ಸೇರಿದಂತೆ ಭಾರತದ ಸಾಂಸ್ಕೃತಿಕ ಅಸ್ಮಿತೆಯನ್ನ ತುಂಬಾ ಎಲಾಬರೇಟಿವ್ ಆಗಿ ಆ ಕೃತಿಯಲ್ಲಿ ಅವರು ಚರ್ಚಿಸಿದ್ದಾರೆ. ಹಾಗಾಗಿ ನನಗೆ ರಹಮತ್ ತರೀಕೆರೆ ಅವರಿಗೂ ಕೂಡ ಈ ಸಲದ ರಾಜ್ಯೋತ್ಸವ ಪ್ರಶಸ್ತಿ ಸಂದಿರುವುದು ಬಹಳ ಮಹತ್ವದ ಸಂಗತಿ ಅಂತ ನನ್ಗನ್ಸುತ್ತೆ. ನನಗೆ ಪ್ರಕಾಶ್ ರಾಜ್ ಅವರು ಕೇವಲ ಜನಪ್ರಿಯ ನಟರಾಗಿ ಮಾತ್ರ ಅಲ್ಲದೆ ಜನಪರವಾಗಿ ಆಲೋಚನೆಗಳನ್ನ ದಾಟಿಸುವ ಪ್ರತಿಭೆಯಾಗಿ ನನಗೆ ಬಹಳ ಮುಖ್ಯ ಆಗ್ತಾರೆ. ಯಾಕೆಂದ್ರೆ ಬಹಳ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದ್ರೆ, ಜನಪ್ರಿಯ ಸಂಸ್ಕೃತಿಯ ವ್ಯಾಪ್ತಿಯಲ್ಲಿ ನಿಂತುಕೊಂಡು ಗಮನ ಸೆಳೆದ ಆಕರ್ಷಣೀಯ ನಟ ನಟಿಯರಿದಾರಲ್ಲ, ನಿರ್ದೇಶಕರಿದಾರಲ್ಲ, ಪ್ರಭುತ್ವದ ಪರವಾಗಿ ತುತ್ತೂರಿ ಊದುವ ಕಾಲಕ್ಕೆ ಪ್ರಭುತ್ವ ಮಾಡಿದ್ದೆಲ್ಲವನ್ನೂ ಸರಿ ಎಂದು ವಿಶ್ಲೇಷಣೆ ಮಾಡುವ ಕಾಲಕ್ಕೆ ಅದನ್ನ ಅತ್ಯಂತ ಸೌಜನ್ಯಯುತವಾಗಿರುವಂತ ಧಾಟಿಯಲ್ಲಿ ಖಂಡಿಸಿ ನಮ್ಮದು ಒಂದು ಪ್ರತಿರೋಧದ ದನಿ ಇರಬೇಕು ಅನ್ನುವುದನ್ನ ಭಾರತದ ಜನರಲ್ಲಿ ಮನಗಾಣಿಸ್ತಾ ಇರುವಂತ ವ್ಯಕ್ತಿತ್ವವಾಗಿ ನನಗೆ ಪ್ರಕಾಶ್ ರಾಜ್ ಮುಖ್ಯ ಆಗ್ತಾರೆ. ಎಲ್ಲ ಹೇಳಿದ ಹಾಗೆ ಪ್ರೊಫೆಸರ್ ರಾಜೇಂದ್ರ ಚೆನ್ನಿ ಮತ್ತು ರಹಮತ್ ತರೀಕೆರೆ ಅವರ ವಿಮರ್ಶೆಯ ಒಳಗಿನ ಆತ್ಮೀಯ ಧಾಟಿ ಇದೆಯಲ್ಲ, ಆ ಧಾಟಿ ಪ್ರಕಾಶ್ ರಾಜ್ ಅವರ ವೈಚಾರಿಕತೆಯ ಮುಖಾಂತರ ಮುಂದುವರಿತಾ ಇದೆ ಅಂತ ಅನ್ಸುತ್ತೆ ನನಗೆ. ಅವರು ಸಾರ್ವಜನಿಕ ಸಮಾರಂಭಗಳಾಗಿರ್ಬೋದು, ಬೇರೆ ಬೇರೆ ವೈಚಾರಿಕ ಗೋಷ್ಠಿಗಳಲ್ಲಾಗಿರ್ಬೋದು, ಆ ವೇದಿಕೆಗಳಲ್ಲಿ ನಿಂತುಕೊಂಡು ಕನ್ನಡದ್ದೇ ಆದ ಒಂದು ವೈಚಾರಿಕ ಪ್ರಜ್ಞೆಯನ್ನ ತಮ್ಮದೇ ಆದ ಧಾಟಿಯಲ್ಲಿ ಅವರು ದಾಟಿಸ್ತಾ ಇದ್ದಾರೆ. ನಮ್ಮ ಎಸ್ಪೆಷಲಿ ಕುವೆಂಪು ಅವರು ವಿಚಾರ ಕ್ರಾಂತಿಗೆ ಆಹ್ವಾನ ಅನ್ನುವಂಥ ಕೃತಿಯೊಳಗೆ ವೈಚಾರಿಕವಾಗಿ ನಮ್ಮ ಯುವಕರು ಯೋಚನೆ ಮಾಡಬೇಕು, ನಮ್ಮ ಹೊಸ ಕಾಲದ ತರುಣರು ಯೋಚನೆ ಮಾಡಬೇಕು ಅನ್ನುವ ತಹತಹಿಕೆಯೊಂದಿಗೆ ಮಹತ್ವದ ವಿಚಾರಗಳನ್ನ ಹೇಳಿದರು. ಈಗ ಜನಪ್ರಿಯ ಸಂಸ್ಕೃತಿಯನ್ನ ಪ್ರತಿನಿಧಿಸಿ prakashraj ಬಹಳ ಮಹತ್ವದ ಡಿಸ್ಕೋರ್ಸ್ಗಳನ್ನ ಕಟ್ಟುತ್ತಾ ಇದ್ದಾರೆ. ಅಂದ್ರೆ ಪ್ರಭುತ್ವವನ್ನ ನಾವು ಹೇಗೆ ಎದುರುಗೊಳ್ಬೇಕು, ನಾವೇ ಆಯ್ಕೆ ಮಾಡಿದಂತ ನಾಯಕರನ್ನ ಹೇಗೆ ಪ್ರಶ್ನಿಸಬೇಕು ಅನ್ನುವಂತ ಮೌಲ್ಯಯುತವಾದ ಮಾದರಿಗಳನ್ನ ಅವರು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಈಗ ಪ್ರಶ್ನೆ ಮಾಡೋದೇ ಒಂದು ಬಗೆಯ ಅಪಾಯಕಾರಿ ಮನೋಧರ್ಮ ಅಂತ ಈಗ ಬಿಂಬಿತ ಆಗ್ತಾ ಇದೆ. ಅಂತ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವದ ಜೀವಂತಿಕೆಗೆ ಬೇಕಾಗಿರುವಂತ ಪ್ರಶ್ನೆ ಮಾಡುವ ಗುಣ ಸಾರ್ವಕಾಲಿಕವಾಗಿ ಮುಂದುವರಿಬೇಕು ಅನ್ನುವಂತ ಬದ್ಧತೆಯೊಂದಿಗೆ prakashraj ಮಾತಾಡ್ತಾ ಇದ್ದಾರೆ. ಹಾಗಾಗಿ ನನಗೆ prakashraj ಕಟ್ತಾ ಇರುವಂತ, ಸಿನಿಮಾದ ಹೊರಗೆ ಕಟ್ತಾ ಇರುವಂತ ಡಿಸ್ಕೋರ್ಸ್ ಇದೆಯಲ್ಲ, ಒಳನೋಟಗಳಿದಾವಲ್ಲ, ಕನ್ನಡವೂ ಸೇರಿದಂತೆ ಭಾರತದ ಬೇರೆ ಬೇರೆ ಪ್ರದೇಶಗಳಲ್ಲಿ ಪ್ರಜಾಪ್ರಭುತ್ವವನ್ನು ಜೀವಂತವಾಗಿ ಇಡೋದಕ್ಕೆ ನೆರವಾಗ್ತವೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗಾಗಿ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡೆದ ಉಳಿದ ಎಲ್ಲ ಮಹನೀಯರ ಜೊತೆಗೆ ಈ ಮೂವರು ವ್ಯಕ್ತಿತ್ವಗಳು ನನಗೆ ಬಹಳ ಮುಖ್ಯ ಅಂತ ಅನಿಸ್ತವೆ. ಹಾಗಾಗಿ ನಾನು ಅವರ ಕುರಿತಾಗಿ ನನ್ನ ಆಲೋಚನೆಗಳನ್ನ ತಮ್ಮೊಂದಿಗೆ ಹಂಚಿಕೊಂಡೆ. ನಮಸ್ಕಾರ.